ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to the S N ಶಾರ್ಟ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಯಾರು ಈ ಯಾರ್ಯಾರು ಈ ಚಾನಲ್ನ ಹೊಸದಾಗಿ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ಒಂದು ವಿಡಿಯೋದಲ್ಲಿ Redmi ಮೊಬೈಲಲ್ಲಿ app sugestion ಹೇಗೆ ಆಫ್ ಮಾಡೋದಂತ ನೋಡೋಣ ಬನ್ನಿ. ಮೊದಲನೇದಾಗಿ ನಾವು ಆ್ಯಪನ್ನು ಮೇಲೆ ಸ್ಕ್ರೋಲ್ ಮಾಡಿಬಿಟ್ಟು ನಂತರ ಇಲ್ಲಿ ಇಂಟು ಮಾರ್ಕ್ ಕಾಣ್ತಿದೆಯಲ್ಲ, ಅದನ್ನು ಆಫ್ ಮಾ ಆಫ್ ಮಾಡಿ. ನಂತರ ಮತ್ತೆ ಆ ಮೇಲೆ ಕಾಣ್ತಿರುವ ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡಿ. ಅದಾದ ನಂತರ ಇಲ್ಲಿದೆಯಲ್ಲ, ಮೇಲ್ಗಡೆ ಇದೆ ನೋಡಿ app sugestion ಅಂತ, ಅದು ಆಫ್ ಮಾಡಬೇಕಾಗುತ್ತೆ. ಆನಂತರ ಮತ್ತೆ ಕೆಳಗೆ ಸ್ವಲ್ಪ ಸ್ಕ್ರೋಲ್ ಮಾಡಿಬಿಟ್ಟು ಇಲ್ಲಿ ಕೆಳಗಡೆ ಇದೆ ನೋಡಿ, open search after opening app draw ಅಂತಿದೆಯಲ್ಲ, ಅದು ಕೂಡ ಆಫ್ ಮಾಡಬೇಕಾಗತ್ತೆ. ಅದು ಕೂಡ ಆಫ್ ಮಾಡಿ ಮತ್ತು ಬ್ಯಾಕ್ ಬನ್ನಿ. ಬ್ಯಾಕ್ ಬಂದುಬಿಟ್ಟು ಮತ್ತೆ ಒಂದು ಸರಿ ಚೆಕ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಪ್ರಾಬ್ಲಮನ್ನು ಸಾಲ್ವ್ ಆಗಿದ್ದರೆ ಈ ಒಂದು ವಿಡಿಯೋ ಮತ್ತು ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for the watching.